Hello everyone, welcome to Ranjini Kannada vlogs. Friends, ಇವತ್ತು ನಾನು umbrella frock ನ ಯಾವ ರೀತಿಯಾಗಿ ಕಟ್ ಮಾಡೋದು ಮತ್ತು ಬಟ್ಟೆನ ನಾವು ಯಾವ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು, ಮೆಷರ್ಮೆಂಟ್ ಮಾಡಿಕೊಂಡು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಇವಾಗ ನಾನಿಲ್ಲಿ ಎರಡು ಫೋಲ್ಡನ್ನು ಮಾಡಿಕೊಂಡು ನಂತರ ಮತ್ತೆ ಒಂದು ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ನಾಲ್ಕು ಫೋಲ್ಡನ್ನು ಮಾಡ್ಕೊಂಡು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಾನು. ಸೊ ಇವಾಗ ನಾನಿಲ್ಲಿ ಮೆಷರ್ಮೆಂಟ್ ನಾನು ಮಾಡ್ಕೊತಾ ಇದ್ದೀನಿ. ಸೊ ನಾನು ವೀಡಿಯೋನ ಫಾಸ್ಟಾಗಿ ಮಾಡಿರ್ತೀನಿ, ನಿಮಗೆ ಮೆಷರ್ಮೆಂಟ್ ಮಾಡೋದೆಲ್ಲ ಮೆಷರ್ ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಇದನ್ನು ನಾನು ಫೋಲ್ಡಿಂಗ್ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡಿರೋದು. ಸೊ ನಾನು ಮೆಷರ್ಮೆಂಟ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಸೊ ನಾನು ಪ್ರತಿಯೊಂದು ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡತ್ತೆ. ಸೊ ಹಂಗಾಗಿ ನಾನು ವಿಡಿಯೋನ ಫಾಸ್ಟ್ ಮಾಡಿದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗಿಬಿಟ್ರೆ ನಿಮ್ಗೆ ಕೂಡ ನೋಡೋದಕ್ಕೆ ಬೋರ್ ಆಗಿಬಿಡುತ್ತೆ. ಸೊ ಇವಾಗ ಇಲ್ಲಿ ನನ್ನ ಮೆಷರ್ಮೆಂಟ್ ಆಗಿದೆ, ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಎಷ್ಟು ಫೋಲ್ಡ್ ಇದೆ ಅಂತ ಹೇಳಿ. ಸೊ ಇವಾಗ ನಾನು ಮೆಷರ್ಮೆಂಟ್ ಎಲ್ಲ ಕಂಪ್ಲೀಟ್ ಆಗಿದೆ, ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ.
ಸೊ ಇವಾಗ ನೀವು ನೋಡ್ತಿರ್ಬೋದು ಕಟ್ಟಿಂಗ್ ಎಲ್ಲ ಆಗಿದೆ. ಸೊ ಎಲ್ಲಿ ಕೂಡ ಇದು ಕಟ್ ಆಗೋದಿಲ್ಲ. ಸೊ ನಾವು ಇದನ್ನು ಈ ಎಡ್ಜಸ್ನ ನಾವು ಜಿಗ್ಜಾಗ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಸ್ಕರ್ಟ್ ಆಗಿದೆ. ನಾನಿವಾಗ ಸ್ಲೀವ್ಸ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಸ್ ಕೂಡ ಇದೇ ರೀತಿಯಾಗಿ ಬರುತ್ತೆ. ಬಟರ್ಫ್ಲೈ ಸ್ಲೀವ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದಕ್ಕೆ ನಾನು ನಾಲ್ಕು ಫೋಲ್ಡನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಸೊ ಇವಾಗ ಸ್ಲೀವ್ಸ್ನ ಕೂಡ ನಾನು ಮೆಷರ್ನ ಮಾಡಿಕೊಂಡು ಆನಂತರ ಕಟ್ ಮಾಡ್ಕೊಳ್ತೀನಿ. ಮೆಷರ್ಮೆಂಟ್ನ ಎಲ್ಲರೂ ಕೂಡ ಮಾಡ್ತೀರಾ, ಬಟ್ ಇದನ್ನು ಕಟ್ ಮಾಡೋದು ಯಾವ ರೀತಿಯಾಗಿ, ಫೋಲ್ಡನ್ನು ಮಾಡ್ಕೊಳ್ಳೋದು ಯಾವ ರೀತಿಯಾಗಿ ಅನ್ನೋದು ತುಂಬ ಜನ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಮೆಷರ್ಮೆಂಟ್ ಯಾವುದು ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿಲ್ಲ. ಬೇಕು ಮೆಷರ್ಮೆಂಟ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೋದು. ನಾನಿಲ್ಲಿ ಯಾವ ರೀತಿಗೆ ಕಟ್ ಮಾಡೋದು ಅನ್ನೋದನ್ನ ನಾನು ಮೇನ್ ಇಂಪಾರ್ಟೆಂಟಾಗಿ ನಾನು ಅದಕ್ಕೆ ನಾನಿಲ್ಲಿ ಇಂಪಾರ್ಟೆಂಟ್ನ ಕೊಟ್ಟಿದ್ದೀನಿ.
ಸೊ ಸ್ಲೀವ್ಸ್ನ ನಾನು ಯಾವ ರೀತಿಯಾಗಿ ಕಟ್ ಮಾಡೋದು ಅಂತಲೂ ಕೂಡ ತೋರಿಸಿದ್ದೀನಿ. ಹಾಗೆ ನೆಕ್ಸ್ಟ್ ನಾನು ಬಾಡಿ ಪಾರ್ಟ್ನ ಕೂಡ ಯಾವ ರೀತಿಯಾಗಿ ಮೆಷರ್ ಮಾಡಿ ನಾನು ಯಾವ ರೀತಿಯಾಗಿ ಬಟ್ಟೆ ಫೋಲ್ಡ್ನ ಮಾಡ್ಕೊಳ್ತೀನಿ ಅನ್ನೋದು ಕೂಡ ನಾನಿಲ್ಲಿ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಈ ಫ್ರಾಕ್ನ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದ್ರೂ ಕೂಡ ನನಗೆ ಕಾಮೆಂಟಲ್ಲಿ ಕೇಳ್ಬೋದು. ಸೊ ನಾನಿಲ್ಲಿ ಸ್ಲೀವ್ಸ್ಗೆ ನಾನು ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೆ. ಸೊ ಅದೇ ರೀತಿಯಾಗಿ ಬಾಡಿ ಪಾರ್ಟ್ಗೂ ಕೂಡ ನಾನು ನಾಲ್ಕು ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ನಾನು ಬಾಡಿ ಪಾರ್ಟನ್ನು ನಾನು ಒಂದೇ ಸರ್ತಿನೇ ಕಟ್ ಮಾಡ್ಕೊಳ್ತೀನಿ. ಆದರೆ ಶೇಪ್ ನಾನು ಫ್ರಂಟ್ ಮತ್ತು ಬ್ಯಾಕ್ದು ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ಕೊಳ್ತೀನಿ. ಸೊ ನಾನು ಅದನ್ನು ಕೂಡ ನಾನಿಲ್ಲಿ ಶೇರ್ ಮಾಡಿ ನೀವು ನೋಡ್ಬೋದು. ನಾನು ಹೇಳೋದಕ್ಕಿಂತ ನೀವು ನೋಡ್ತಾ ಹೋದರೆ ನಿಮಗೆ ಈಸಿಯಾಗಿ ಅರ್ಥ ಆಗಿಬಿಡತ್ತೆ. ನಾನು ಹೇಳಿದ್ರೆ ನಿಮಗೆ ನಾನು ಹೇಳೋದನ್ನು ಕೇಳೋದು ಅಥವಾ ನಾನು ಮಾಡ್ತಿರೋದನ್ನು ನಾನು ನೋಡ್ಬಿಟ್ಟು ಮಾಡೋದು ಅಂತ ನಿಮಗೆ ಕನ್ಫ್ಯೂಷನ್ ಆಗಿಬಿಡತ್ತೆ. ಸೊ ಹಂಗಾಗಿ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗಿಲ್ಲ ಜಾಸ್ತಿ.
So ಯಾರಿಗೆಲ್ಲ ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋ ಬೇಕು ಅನ್ನೋರು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you friends, thanks for watching.